ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ ನಾವೇನು ಸ್ಟ್ಯಾಂಡ್ ತಗೋಬೇಕು ಅಂತ ಸೊ ಅದಕ್ಕೆ ನಮ್ಮ ಲೀಗಲ್ ಟೀಮ್ ಹೇಳಿದ್ದೀವಿ ಅವರು ಒಪಿನಿಯನ್ನ ಇವತ್ತು ಕೊಡ್ತಾರೆ ಇವತ್ತು ನಾಳೆ ಕೊಡ್ತಾರೆ ಅದನ್ನೇ ಅಲ್ಲಿ ನಾವು ಪ್ರೆಸೆಂಟ್ ಮಾಡ್ತೀವಿ ಒಟ್ಟಾರೆ ನಮ್ಮದು ಐನೂರ ಇಪ್ಪತ್ತ್ನಾಲ್ಕು ಅಡಿಗೆ ಏನು ನಾವು ಹೋಗ್ಬೇಕು ಅಂತಿದ್ದೀವಿ ಅದಕ್ಕೆ ನಮ್ಮ ಬದ್ಧತೆ ಇದೆ ಈಗ ಅಕ್ವಿಷನ್ಸು ಶುರು ಮಾಡಿದ್ವಿ ಲ್ಯಾಂಡ್ ಅಕ್ವಿಷನ್ಸ್ ಕೂಡ ಮಾಡಿ ಕನ್ಸಂಟ್ ಅಕ್ವಿಷನ್ ಮಾಡಬೇಕು ಅಂತ ಹೇಳಿದ್ದೀವಿ ಅದಕ್ಕೆ ಹಣನೂ ಎಲ್ಲ ಥರದ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತೀವಿ ಎಷ್ಟಾರು ಅವ್ರಿಗೆ ಲಾಭ ಆಗಲಿ ಎಷ್ಟಾರು ನಷ್ಟ ಆಗಲಿ ನಮ್ಗೆ ಎಷ್ಟಾರು ಲಾಭ ನಷ್ಟ ಐನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ಇದು ಅಡಿವರೆಗೂ ನಾವು ಕಟ್ಟಬೇಕು ಐನೂರ ಇಪ್ಪತ್ನಾಲ್ಕು ಮೀಟ್ರ್ವರೆಗೂ ನಾವು ಕಟ್ಟಬೇಕು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಟಮ್ ಮಾಡ್ತೀವಿ ಸರ್ ಇನ್ನೊಂದು ರಾಹುಲ್ ಗಾಂಧಿ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಅವರು ಕೂಡಲೇ ಸಾರಿ ಕೇಳಬೇಕು ಅಂತ ಹೇಳಿದರು ರಾಮ ರಾಮ ಪೌರಾಣಿಕ ಅನ್ನುವಂತ ವಿಚಾರವನ್ನ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರು ಹೇಳಿ ಯಾರು ಹೇಳ್ತಾರೆ ಬಿಜೆಪಿನವರು ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ ನನಗೆ ಮಾಹಿತಿ ಗೊತ್ತಿಲ್ಲ ಪಕ್ಷದ ಮಾತಾಡ್ತಾರೆ ಇವತ್ತು ಮೀಟಿಂಗ್ ಮಾಡ್ತಿದ್ದೀರಾ ಏನಿಲ್ಲ ಬೆಂಗಳೂರು ನಮ್ಮ ಟನ್ನಲ್ ರೋಡು ಶುರು ಮಾಡಬೇಕು ಟೆಂಟ್ ಕರಿತಾ ಇದ್ದೀವಿ ಅದಕ್ಕೆ ಜಾಗ ಹೇಳಬೇಕು ಮಿಲಿಟ್ರಿ ಜಾಗ ಬೇಕು ಮತ್ತು ಬೇರೆಯವ್ರ ಜಾಗ ಎಲ್ಲ ಅದಕ್ಕೆ ಎಷ್ಟೆಷ್ಟು ಬೇಕಾಗ್ತದೆ ಅಂತೇಳಿ ಮಿಲ್ಟ್ರಿಗೂ ಒಂದು ಪ್ರೊಟೋಸರ್ ಕಳಿಸಿದ್ದೀವಿ ಆಮೇಲೆ ಕೆಲವು ಖಾಸಗಿಯವ್ರ ಜಾಗವಿದೆ ಅದು ತೆಗೆದುಕೊಳ್ತಾ ಇದ್ವಿ ಬೆಟ್ರೋಗೂ ಬೇಕಾಗಿದೆ ಅದಕ್ಕೂ ಎಷ್ಟು ಬೇಕು ಅಂತಲ್ಲ ನಾವೆಲ್ಲ ಕೂತ್ಕೊಂಡು ಫಸ್ಟು ಆಲೋಚನೆ ಮಾಡ್ತೀವಿ ಅಲ್ಲ ಅದು ಚನ್ನಪಟ್ಟಣಾಗೆ ನೀರು ಕುಡಿಯೋ ನೀರು ಬೇಕು ಅಲ್ಲಿ ಮತ್ತು ವ್ಯವಸಾಯದ ನೀರಿದ್ದು ಕೆಲವು ಪ್ರಾಜೆಕ್ಟ್ ಪೆಂಡಿಂಗ್ ಉಳ್ಕೊಂಡಿದೆ ಆ ಸ್ಪಾಟಲ್ಲಿ ಏನಾಗಿದೆ ಅನ್ನೋದು ಸ್ವಲ್ಪ ನೋಡಬೇಕಾಗಿದೆ ಏನೇನು ಅಲ್ಲಿ ಫಾರ್ಮರ್ ರೈತರ ಸಮಸ್ಯೆ ದೇವ್ರ ಸಮಸ್ಯೆ ಇದೆ ಅದಕ್ಕೆ ನಾನು ಯೋಗೇಶ್ ಅವರು ನಮ್ಮ ಸುರೇಶ್ ಅವರು ಬೇರೆಯವರೆಲ್ಲ ಸ್ಪಾಟ್ ನಮ್ಮ ಲೀಡರ್ಸ್ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಈಗೆಲ್ಲರೂ ನಮ್ಮ ರೈತಗಳಿಗೆ ರಿಕ್ವೆಸ್ಟ್ ಮಾಡೋದಿದ್ರೆ ಮಾಡೋಣ ಅಂತ ಅದಕ್ಕೆ ಹೋಗ್ತಾ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ ನಾವೇನು ಸ್ಟ್ಯಾಂಡ್ ತಗೋಬೇಕು ಅಂತ ಸೊ ಅದಕ್ಕೆ ನಮ್ಮ ಲೀಗಲ್ ಟೀಮ್ ಹೇಳಿದ್ದೀವಿ ಅವರು ಒಪಿನಿಯನ್ನ ಇವತ್ತು ಕೊಡ್ತಾರೆ ಇವತ್ತು ನಾಳೆ ಕೊಡ್ತಾರೆ ಅದನ್ನೇ ಅಲ್ಲಿ ನಾವು ಪ್ರೆಸೆಂಟ್ ಮಾಡ್ತೀವಿ ಒಟ್ಟಾರೆ ನಮ್ಮದು ಐನೂರು ಇಪ್ಪತ್ನಾಲ್ಕು ಅಡಿಗೆ ಏನು ನಾವು ಕವಿತ್ಕೊಂಡು ಹೋಗಬೇಕು ಅಂತಿದ್ದೀವಿ ಅದಕ್ಕೆ ನಮ್ಮ ಪದ್ಧತಿ ಇದೆ ಈಗ ಅಕ್ವಿಷನ್ಸು ಶುರು ಮಾಡಿದ್ವಿ ಲ್ಯಾಂಡ್ ಅಕ್ವಿಷನ್ಸ್ ಕೂಡ ಮಾಡಿ ಕನ್ಸಂಟ್ ಅಕ್ವಿಷನ್ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಹಣವೂ ಇಡಲಿಕ್ಕೆ ಎಲ್ಲ ಥರದ ಸಿದ್ಧತೆ ಇದೆ ನಮ್ಮ ಎಷ್ಟಾರೂ ಅವ್ರ ಲಾಭ ಆಗುತ್ತೆ ಎಷ್ಟಾರು ಆಗಲಿ ಎಷ್ಟಾರೂ ನಷ್ಟ ಆಗಲಿ ನಮ್ಗೆ ಎಷ್ಟಾರು ಲಾಭ ನಷ್ಟ ಐನೂರ ಇಪ್ಪತ್ತ್ನಾಲ್ಕು ಟಿ ಎಮ್ ಸಿ

ಏನಿಲ್ಲ ಬೆಂಗಳೂರು ನಮ್ಮ ಟನ್ನಲ್ ರೋಡು ಶುರು ಮಾಡಬೇಕು ಟನ್ನಲ್ ಕಲಿತೀವಿ ಅದಕ್ಕೆ ಜಾಗಗಳು ಬೇಕು ಮಿಲ್ಟ್ರಿ ಜಾಗ ಬೇಕು ಮತ್ತು ಬೇರೆಯವ್ರ ಜಾಗ ಎಲ್ಲ ತೆಗೆದುಕೊಂಡೆ ಅದಕ್ಕೆ ಎಷ್ಟೆಷ್ಟು ಬೇಕಾಗ್ತದೆ ಅಂತೇಳಿ ಮಿಲ್ಟ್ರಿಗೂ ಒಂದು ಪ್ರಪೋಸಲ್ ಕಳಿಸಿದೀವಿ ಆಮೇಲೆ ಕೆಲವು ಖಾಸಗಿಯವ್ರ ಜಾಗ ಇದೆ ಅದು ತೆಗೆದುಕೊಳ್ತಾ ಇದ್ವಿ ಬೆಟ್ರೋಗೂ ಬೇಕಾಗಿದೆ ಅದಕ್ಕೂ ಎಷ್ಟು ಬೇಕು ಅಂತಲ್ಲ ನಾವೆಲ್ಲ ಕೂತ್ಕೊಂಡು ಫಸ್ಟು ಆಲೋಚನೆ ಮಾಡಿ ಚಾಮರಾಜನಗರ ಅಲ್ಲ ಅದು ಚನ್ನಪಟ್ಟಣಗೆ ನೀರು ಕುಡಿಯೋ ನೀರು ಬೇಕು ಅಲ್ಲಿ ಮತ್ತು ವ್ಯವಸಾಯದ ನೀರಲು ಕೆಲವು ಪ್ರಾಜೆಕ್ಟ್ ಪೆಂಡಿಂಗ್ ಉಳ್ಕೊಂಡಿದೆ ಆ ಸ್ಪಾಟಲ್ಲಿ ಏನಾಗಿದೆ ಅನ್ನೋದು ಸ್ವಲ್ಪ ನೋಡಬೇಕಾಗಿದೆ ಏನೇನು ಅಲ್ಲಿ ಫಾರ್ಮ್ ಮಾಡಲ್ಲ ಸಮಸ್ಯೆ ದೇವ್ರ ಸಮಸ್ಯೆ ಇದೆ ಅದಕ್ಕೆ ನಾನು ಯೋಗೇಶ್ ಅವರು ಸುರೇಶ್ ಅವರು ಬೇರೆಲ್ಲ ಸ್ಪಾಟ್ ನಮ್ಮ ಲೀಡರ್ಸ್ ಎಲ್ಲ ಸ್ಪಾರ್ಟ್ನರ್ಶಿಪ್ ಮಾಡಿ ಈಗ ಏನಾದರೂ ನಮ್ಮ ರೈತಗಳಿಗೆ ರಿಕ್ವೆಸ್ಟ್ ಮಾಡೋದಿದ್ರೆ ಮಾಡೋಣ ಅಂತ ಅದು ಕೊಡ್ತೇನೆ